ಗಮನಿಸಿದ್ವಿ, ಕೀರ್ತಿ ಸವಿವರವಾಗಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಸುಜಾತಾ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಕೂಡ ಮಾತಾಡಿದ್ರು. ಆಕೆ ಆರಂಭದಲ್ಲಿ ಬಂದ ನಂತರದಲ್ಲಿ ಹೇಳಿರುವಂತಹ ಸ್ಟೇಟ್ಮೆಂಟ್ಗೂ ಈಗ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗೂ ಎಷ್ಟು ವ್ಯತ್ಯಾಸಗಳಿದೆ ಅನ್ನೋದನ್ನ ಕೂಡ ಮಾತಾಡಿದ್ರು. ಜೊತೆಯಲ್ಲಿ ಆರಂಭದಲ್ಲಿ ಬಂದಂತಹ ಸಂದರ್ಭದಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ, ಆಕೆಯ ಫೋಟೋ ಇಲ್ಲ, ಅನನ್ಯ ಭಟ್ ಅನ್ನುವಂತ ಮಗಳಿದ್ದಿದ್ದು ಹೌದು, ಆಕೆಯ ಕಳೆಬರ ಏನಾದ್ರೂ ಸಿಕ್ಕಿದ್ರೆ ಮೆನ್ಷನ್ ಮಾಡ್ತೀನಿ ವಿತ್ ಕೋಟೆಡ್, ಆಕೆಯ ಕಳೆಬರ, ಆಕೆಯ ಮೂಳೆಗಳೇನಾದ್ರೂ ಸಿಕ್ಕಿದ್ರೆ ಅನ್ನುವಂಥದ್ದನ್ನ ಈ ಮುಸುಕುದಾರಿ ಯಾವಾಗ ಎಂಟರ್ ಆಗ್ತಾನೋ ಅದೇ ಸಂದರ್ಭದಲ್ಲಿ ಆಕೆಯೂ ಕೂಡ ಕೇಳುವಂತ ಒಂದೇ ಒಂದು ವಿಚಾರ ಅಂತಂದ್ರೆ, ನನಗ್ ಕಳೆಬರ ಕೊಟ್ಟು ಬಿಡಿ, ಮ್ಯಾಚ್ ಮಾಡಿ DNA ನನ್ ಜೊತೆ ಮ್ಯಾಚ್ ಆದ್ರೆ ನನಗ್ ಕೊಡಿ, ನಾನು ಆಕೆಗೆ ಸನಾತನ ಹಿಂದೂ ಸಂಸ್ಕೃತಿಯ ಪ್ರಕಾರ ಎಲ್ಲ ಕಾರ್ಯವನ್ನ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿ ಈಕೆ ಮುನ್ನೆಲೆಗೆ ಬಂದ್ಲು. ಆಕೆಯ ಲಾಯರ್ ಥ್ರೂ ಮಂಜುನಾಥ್ ಅವರ ಥ್ರೂ ಬಂದ್ಲು. ಯಾವಾಗ ಈಕೆ ಎಂಟರ್ ಆಗ್ತಾಳೋ ಆ ನಂತರದಲ್ಲಿ ಇಡೀ ಗೇಮ್ ಚೇಂಜರ್ ಅನ್ನುವಂತ ಇಡೀ ಪ್ರಕರಣ ಬೇರೆಯದೇ ಹಾದಿಯನ್ನ ಪಡೆದುಕೊಳ್ತು, ಇಡೀ ಪ್ರಕರಣ ಬೇರೆಯದೇ ರೀತಿಯಲ್ಲಿ ತಿರುವನ್ನ ಪಡೆದುಕೊಳ್ತು. ಫೋಟೋ ಇಲ್ಲ ಅಂತ ಹೇಳಿದಂತ ತಾಯಿ ಸುಜಾತಾ ಭಟ್ ಈಗ ಒಂದು ಫೋಟೋವನ್ನ ಆಕೆಯ ಲಾಯರ್ ಮುಖಾಂತರವೇ ರಿಲೀಸ್ ಮಾಡಿಸಿದ್ದಾರೆ. ಅದು ಕಲರ್ ಫೋಟೋ. ಈ ಕಲರ್ ಫೋಟೋ ಹಾಗೂ ಆಕೆಯ ವಯಸ್ಸಿನ ಬಗ್ಗೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಪ್ರಶ್ನೆಗಳಾಗ್ತಾ ಇದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ Kirik Keerthi ಈಗಾಗಲೇ ಮಾಡ್ತಾ ಇರುವಂತಹ ಒಂದಷ್ಟು ಎಕ್ಸ್ಪ್ಲನೇಷನ್, ಎಲಾಬರೇಷನ್ ಇದೆಲ್ಲವನ್ನು ಕೂಡ ಗಮನಿಸಿದ್ರೆ ಗೊತ್ತಾಗ್ತಾ ಇರೋದು ಆಕೆಯ ಫೋಟೋ ವಿತ್ the name ಈ ಎರಡನ್ನೂ ಕೂಡ ಕೆಎಂಸಿ ಮಣಿಪಾಲದಲ್ಲಿ ಚೆಕ್ ಮಾಡಿದ್ರೆ ಆಕೆ ಆ ಕಾಲೇಜಿನಲ್ಲಿ ಓದೇ ಇಲ್ಲ ಅನ್ನುವಂತ ವಿಚಾರ. ಹಾಗಾದ್ರೆ ಈಕೆ ಸುಳ್ಳು ಕಥೆಯನ್ನ ಕಟ್ಟಿದ್ಲ ಅನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಕೆಎಂಸಿಯ ಲಿಸ್ಟ್ ನಲ್ಲಿ ಅನನ್ಯ ಭಟ್ ಅನ್ನುವಂತ ಹೆಸರು 1985ರಿಂದ 2025ರವರೆಗೂ ಕೂಡ ಇಲ್ಲವೇ ಇಲ್ಲ. ಹಾಗಾದ್ರೆ ಇದು ಕಟ್ಟು ಕಥೆನ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲವನ್ನು ಕೂಡ ಮಾಡ್ಲಾಯ್ತಾ ಅನ್ನುವಂತ ಪ್ರಶ್ನೆಯು ಕೂಡ ಈಗ ಕಾಡ್ತಾ ಇರೋದು. ಕಟ್ಟು ಕತೆ ಕಟ್ಟಿದ್ದೇ ಆದಲ್ಲಿ ಇದು ಯಾರ ಕತೆ ಅನ್ನುವಂತ ಪ್ರಶ್ನೆ, ಈಕೆ ಎಂಟರ್ ಆಗಿದ್ದು ಹೇಗೆ ಅನ್ನುವಂತ ಪ್ರಶ್ನೆ, ಇದೆಲ್ಲವೂ ಕೂಡ ಇದೆ ಒಂದು ಕಡೆ. ಮತ್ತೊಂದು ಕಡೆಯಲ್ಲಿ ಈಕೆ ಕಾಣೆಯಾಗಿದ್ದಾಳೆ, ಈಕೆ ಇಲ್ಲ ಅನ್ನುವಂಥದ್ದನ್ನ ಹೇಳಿದಂತ ಸಂದರ್ಭದಲ್ಲೂ ಕೂಡ ನಾನಿದ್ದೇನೆ ಅನ್ನುವಂಥದ್ದನ್ನ ಕೂಡ ವಿಡಿಯೋ ಮಾಡಿ ಬಿಟ್ಟಿದ್ಲು. ಆಗ್ಲೂ ಕೂಡ ಯಾರ ಜೊತೆ ಇರಬೇಕೋ ಅಲ್ಲಿದ್ದೇನೆ ನಾನು ಅನ್ನುವಂಥದ್ದನ್ನ ಕೂಡ ಸುಜಾತಾ ಭಟ್ ಹೇಳಿದ್ರು. ಇದೆಲ್ಲವೂ ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಈಗ ಕಾರಣ ಆಗ್ತಾ ಇದೆ. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಆ ಡಾಕ್ಯುಮೆಂಟ್ಸ್ ಅನ್ನ ಗಮನಿಸ್ತಾ ಇದೀವಿ. ಇದು ದಾಖಲಾತಿ. ಈ ದಾಖಲಾತಿಗಳಲ್ಲಿ ಕೆಎಂಸಿ ಮಣಿಪಾಲ್ನ ದಾಖಲಾತಿ, ಆ ಕೆಎಂಸಿ ಮಣಿಪಾಲ್ನ ದಾಖಲಾತಿಯಲ್ಲಿ ಅನನ್ಯ ಭಟ್ ಅನ್ನುವಂತಹ ಹೆಸರು ಇಲ್ಲವೇ ಇಲ್ಲ. ಹಾಗಾದ್ರೆ ಎಂಬಿಬಿಎಸ್ ವಿದ್ಯಾರ್ಥಿನಿ ಅನನ್ಯ ಭಟ್ ಯಾವ ರೀತಿಯಾಗಿ ಕೆಎಂಸಿಯಲ್ಲಿ ಓದಿದ್ದು, ವ್ಯಾಸಂಗ ಮಾಡಿದ್ ಹೇಗೆ? ಹಾಗಾದ್ರೆ ಆಕೆ ಕೆಎಂಸಿ MBBS ವಿದ್ಯಾರ್ಥಿನಿ ಅನ್ನುವಂಥದ್ದನ್ನ ಖುದ್ದು ಆಕೆಯ ತಾಯಿ ಹೇಳ್ಕೊಂಡಿದ್ರು. ಆಕೆಯ ಬಗ್ಗೆ ಬೇರೆ ಯಾವುದೇ ದಾಖಲಾತಿಗಳಿಲ್ಲ, ಮನೆಯಲ್ಲಿ ಎಲ್ಲವೂ ಕೂಡ ಕಾಗದ ಪತ್ರಗಳು ಸುಟ್ಟು ಹೋಯ್ತು. ಆ ನಂತರದಲ್ಲಿ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಬೆಳ್ತಂಗಡಿಗೆ ಬಂದೆ. ಆ ಸಂದರ್ಭದಲ್ಲಿ ನನಗೆ ಹಲ್ಲೆಯನ್ನ ಮಾಡಿದ್ರು. ಹಲ್ಲೆಯನ್ನ ಮಾಡಿದ ನಂತರದಲ್ಲಿ 3 ತಿಂಗಳು ನಾನು ಕೋಮಾದಲ್ಲಿದ್ದೆ, ನನಗೆ ಗೊತ್ತಾಗ್ಲಿಲ್ಲ. ಆ ನಂತರದಲ್ಲಿ ಬರೋದಕ್ಕೆ ಧೈರ್ಯ ಇರಲಿಲ್ಲ. ಈಗ ಧೈರ್ಯ ಮಾಡಿ ಬಂದಿದ್ದೇನೆ. 23 ವರ್ಷಗಳ ಕಳೀತು, ನನಗೊಂದು ನ್ಯಾಯ ಬೇಕು, ನನ್ನ ಮಗಳ ಸಾವಿಗೆ ನ್ಯಾಯ ಬೇಕು ಅನ್ನುವಂಥದ್ದನ್ನ ಆಕೆ ಹೇಳ್ಕೊಂಡು ಬಂದ ನಂತರದಲ್ಲಿ ಹುಟ್ಟಿಕೊಂಡಂತ ಪ್ರಶ್ನೆಗಳಿದೆಯಲ್ಲ, ಕೆಲವೊಂದು ವ್ಯಾಲಿಡ್ ಕ್ವಶನ್ಸ್ ಅಂತ ಅನ್ಸ್ಬಿಡುತ್ತೆ. ಒಬ್ಬ ವ್ಯಕ್ತಿಯ ಫೋಟೋ ಇದ್ರೆ ಸಾಕು, ಒಬ್ಬ ವ್ಯಕ್ತಿಯ ಹೆಸರಿದ್ರೆ ಸಾಕು, ಆತ ಯಾರು, ಎಲ್ಲಿಯವನು, ಆತನ ವೇರ್ ಅಬೌಟ್ಸ್, ಆತ ಹುಟ್ಟಿದ್ದಲ್ಲಿ, ಆತ ಬೆಳೆದಿದ್ದಲ್ಲಿ, ಆತ ಇರೋದೆಲ್ಲಿ, ಇದೆಲ್ಲವನ್ನು ಕೂಡ ಕಂಡು ಹಿಡಿಯಬಹುದಾದಂತ ಟೆಕ್ನಾಲಜಿಯಲ್ಲಿ ನಾವಿರುವಂತಹ ಸಂದರ್ಭದಲ್ಲಿ ಇಂಥ ಆರೋಪಗಳಿಗೆ ಸಾಕಷ್ಟು ವಿವರಗಳು, ಸಾಕಷ್ಟು ದಾಖಲೆಗಳು ಈಗ ಸಿಗ್ತಾ ಹೋಗ್ತಾ ಇದೆ. ಅನನ್ಯ ಭಟ್ ಅನ್ನುವಂತ ಹೆಸರಿನಲ್ಲಿ 1985ರಿಂದ 2025 ಟಿಲ್ ಡೇಟ್ ಇವತ್ತಿನವರೆಗೂ ಕೂಡ ಯಾವುದೇ ದಾಖಲಾತಿಗಳು ನಮೂದಾಗಿಲ್ಲ. ಹಾಗಾದ್ರೆ ಇದು ಕಟ್ಟುಕತೆನ ಅನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಈ ಅನನ್ಯ ಮಿಸ್ಸಿಂಗ್ ಕೇಸ್ಗೆ ಈಗ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಆಕೆ ಇದ್ದಿದ್ದು ಹೌದಾ ಅನ್ನುವಂಥದ್ದನ್ನ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಕೆ ಮಗಳು ಹೌದಾ ಅನ್ನುವಂತ ಪ್ರಶ್ನೆಯನ್ನ ಅನೇಕರು ಮಾಡ್ತಾ ಇದ್ದಾರೆ. ಎಲ್ಲಾ ಪ್ರಶ್ನೆಗಳಿಗೆ ಸುಜಾತ ಭಟ್ ಉತ್ತರವನ್ನ ಕೊಡಬೇಕಾಗಿದೆ. ಯಾಕಂದ್ರೆ ಕಟ್ಟುಕತೆಯನ್ನ ಹೇಳಿದ್ದೆ ಆದಲ್ಲಿ ಅವ್ರಿಗೂ ಕೂಡ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದನ್ನ ಅರಿತಿರುವಂತಹ ತಾಯಿ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಈ ಹಿಂದಿನ ಪೇಪರ್ ಕಟ್ಟಿಂಗ್ಸ್ ಅನ್ನ ಗಮನಿಸಿದಂತಹ ಸಂದರ್ಭದಲ್ಲೂ ಕೂಡ ಆಕೆ ಒಂದಷ್ಟು ವಿಚಾರಗಳನ್ನ ಅಲ್ಲೂ ಕೂಡ ಹೇಳ್ಕೊಂಡಿರೋದು, ಅಲ್ಲಿ ಕೆಳಗಡೆ ಅಡ್ರೆಸ್ ಕೂಡ ಇರೋದು, ಇದೆಲ್ಲವೂ ಕೂಡ ವೆಲ್ ವ್ಯಾಲಿಡ್ ಪ್ರೂಫ್. ಆಕೆ ಎಲ್ಲಿಯವಳು ಅನ್ನುವಂಥದ್ದು, ರಿಪ್ಪನ್ಪೇಟೆ ಜೊತೆಯಲ್ಲಿ ಆಕೆಯ ಸಂಬಂಧ, ಅದರ ಜೊತೆಯಲ್ಲಿ ಆಕೆಯ ಬಾಬಾ ಬಂದು ಒಂದಷ್ಟು ವಿಚಾರಗಳನ್ನ ಮಾಧ್ಯಮದ ಮುಂದೆ ಹೇಳ್ತಾರೆ, ಒಂದಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ಆಕೆಯ ಸಹೋದರಿಯ ಗಂಡ ಅವರು ಕೂಡ ಒಂದಷ್ಟು ವಿಚಾರಗಳನ್ನ ಹೇಳಿರೋದ್ರಿಂದ ಸಾಕಷ್ಟು ಅನುಮಾನಗಳಂತೂ ಇದ್ದೇ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದ್ದೀವಿ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಅನುಮಾನಗಳು ಈ ಸುಜಾತಾ ಭಟ್ ಸ್ಟೋರಿಯಿಂದ ಹುಟ್ಟಿಕೊಳ್ತಾ ಇದೆ. ಓವರ್ ಆಲ್ ಆಗಿ ಕನ್ಕ್ಲೂಡ್ ಮಾಡೋದಾದ್ರೆ ಅಸಲಿಗೆ ಅನನ್ಯ ಭಟ್ ಇರೋದು ನಿಜಾನ? ಆಕೆ ಮಗಳ ಕೆಎಂಸಿ ಡೀಟೇಲ್ಸ್ ಏನ್ ಹೇಳ್ತಾ ಇದೆ ಮುತ್ತಪ್ಪ?
ಅಶ್ವಿನಿ, ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಸ್ವತಃ ಸುಜಾತ ಭಟ್ ಅವರು ನಿನ್ನೆ ಒಂದು ಫೋಟೋ ಕೂಡ ಬಿಡುಗಡೆ ಮಾಡಿದ್ರು, ಇವರೇ ನನ್ನ ಮಗಳು ಅಂತ ಹೇಳ್ಬಿಟ್ಟು. ಆದ್ರೆ ಮತ್ತೊಂದು ಕಡೆ ಪತ್ರಕರ್ತರಾಗಿರುವಂತಹ Kirik Keerthi ಕೂಡ ಸಾಕಷ್ಟು ವ್ಯಾಲ್ಯೂಬಲ್ ಆಗಿರುವಂತಹ ಪ್ರಶ್ನೆಗಳು ಕೂಡ ಕೇಳ್ತಿದ್ದಾರೆ. ಯಾಕಂದ್ರೆ ಅವರು ಕೂಡ ಈ ಒಂದು KMC ಅಂದ್ರೆ ಕರ್ನಾಟಕ ಮೆಡಿಕಲ್ ಕಾಲೇಜ್ ಏನಿದೆ, ಅಂದ್ರೆ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಏನಿದೆ, ಮಣಿಪಾಲ್ನ ಮೆಡಿಕಲ್ ಕಾಲೇಜ್ ಏನಿದೆ, ಅಲ್ಲಿರುವಂತಹ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಅನನ್ಯ ಭಟ್ ಆ ಒಂದು ಕಾಲೇಜಿನಲ್ಲಿ ವಿದ್ಯಾಭ್ಯಾಸವೇ ಮಾಡಿಲ್ಲ ಅನ್ನೋ ಒಂದು ಸಾಕಷ್ಟು ದಾಖಲೆಗಳಿಂದ ಸಿಕ್ಕಿರುವಂತಹ ಮಾಹಿತಿಯನ್ನ ಇವತ್ತು republic Kannada ಕ್ಕೆ ಹಂಚಿಕೊಳ್ಳುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಅಂದ್ರೆ ಈಗ ಸುಜಾತ ಭಟ್ ಅವರು ಹೇಳಿರುವ ಪ್ರಕಾರ 2003ರಲ್ಲಿ ಅವರ ಮಗಳು ಆಗಿರುವಂತಹ ಅನನ್ಯ ಭಟ್ ಈ ಒಂದು ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ನಂತರದಲ್ಲಿ ಅವರು ಅಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ ಅನ್ನೋ ಒಂದು ವಿಚಾರವನ್ನ ಈಗ ಸುಜಾತ ಭಟ್ರು ಮಾಡ್ತಿರುವಂತಹ ಆರೋಪ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ Kirik Keerthi ಅವರು ಈ ಒಂದು ಮಣಿಪಾಲ್ ಮೆಡಿಕಲ್ ಕಾಲೇಜಿನಲ್ಲಿರುವಂತಹ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ, ಅಂದ್ರೆ 2003 ಅಷ್ಟೇ ಅಲ್ಲ, 1985ರಿಂದ ಹಿಡಿದು 2010ರವರೆಗೂ ಕೂಡ ಇವರೊಂದು ದಾಖಲಾತಿಗಳನ್ನ, ಅಂದ್ರೆ ಎಲ್ಲಾ ಕಾಲೇಜಲ್ಲಿರುವಂತಹ ಒಂದು ದಾಖಲೆ, ಸರ್ವೇ ಸಾಮಾನ್ಯ ಇರುವಂತಹ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ಸುಜಾತ ಭಟ್ ಹೇಳ್ತಿರುವಂತಹ ಅನನ್ಯ ಭಟ್ ಅನ್ನೋ ಒಂದು ವಿದ್ಯಾರ್ಥಿನಿ ಆ ಕಾಲೇಜಲ್ಲಿ ವಿದ್ಯಾಭ್ಯಾಸನೇ ಮಾಡಿಲ್ಲ. ಮುಖ್ಯವಾಗಿ 2003 ಆಗಿರ್ಬೋದು, 2004 ಜೊತೆಗೆ 2002 ಈ ಭಾಗದಲ್ಲಿ ಪರಿಶೀಲನೆ ಮಾಡಿದಾಗ ಅನನ್ಯ ಭಟ್ ಅನ್ನೋ ಒಂದು ವಿದ್ಯಾರ್ಥಿನಿ ಅಲ್ಲಿ ವಿದ್ಯಾಭ್ಯಾಸ ಮಾಡಿಲ್ಲ. ಜೊತೆಗೆ ಇವತ್ತೇನು ಇವರು ಫೋಟೋನ ಬಿಡುಗಡೆ ಮಾಡಿದ್ರು, ಆ ಫೋಟೋದಲ್ಲಿರುವಂತಹ ಒಂದು ವಿದ್ಯಾರ್ಥಿನಿ ಅನನ್ಯ ಭಟ್ ಅನ್ನೋರು ಆ ಕಾಲೇಜಲ್ಲಿ ಇಲ್ಲ ಅನ್ನೋದು ಕೆಲವೊಂದಿಷ್ಟು ದಾಖಲೆಗಳನ್ನ ಇವತ್ತು ಬಿಡುಗಡೆ ಮಾಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ತಮ್ಮ ಮಗಳು ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ರಂತೆ ಸುಜಾತ ಭಟ್ ಅವರು ತುಂಬಾ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ರು. ಆದ್ರೆ ಇದನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ದಾಖಲಾತಿಗಳು ಮೆಡಿಕಲ್ ಕಾಲೇಜಲ್ಲಿ ಸಿಗದೆ ಇರುವಂತ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿ ಕೊಟ್ಟಿರುವಂತದ್ದು. ಜೊತೆಗೆ Kirik Keerthi ಅವರು ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಒಂದೊಮ್ಮೆ ಏನಾದ್ರು ಸುಜಾತ ಭಟ್ ಅವರು ಹೇಳಿರುವ ಹಾಗೆ ಅವರ ಮಗಳು ಅನನ್ಯ ಭಟ್ ಏನಾದ್ರು ಇದ್ದಿದ್ರೆ ಅವು ಈಗ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಗ್ಬೇಕು ಅಂತಂದ್ರೆ PUC ಯಲ್ಲಿ ಟಾಪರ್ ಆಗಿರ್ಬೇಕು. ಅವರ ಮಗಳು ಟಾಪರ್ ಆಗಿರುವಂತದ್ದು ಅಥವಾ PUC ವಿದ್ಯಾಭ್ಯಾಸ ಮಾಡಿರೋದಕ್ಕೆ ಯಾವ್ದಾದ್ರು ದಾಖಲಾತಿಗಳನ್ನ ಕೊಡ್ಲಿ, ಜೊತೆಗೆ ಅವರ ಮಗಳು ಅಡ್ಮಿಷನ್ ಆಗಿರೋದಕ್ಕೆ ಯಾವ್ದಾದ್ರು ದಾಖಲಾತಿಗಳನ್ನ ಕೊಡ್ಲಿ, ಅಥವಾ ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋದಕ್ಕೆ ಏನಾದ್ರು ದಾಖಲಾತಿ ಕೊಡ್ಲಿ ಅನ್ನೋ ಒಂದು ವಿಚಾರವನ್ನ ಇವತ್ತು republic Kannada ಮುಖಾಂತರವಾಗಿ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ನಾವು ಕೂಡ ಇದನ್ನು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಅನನ್ಯ ಭಟ್ ಅನ್ನೋ ಒಂದು ಹೆಸರಿನ ಏನು ವಿದ್ಯಾರ್ಥಿನಿ 2003, 2004 ಜೊತೆಗೆ 2002 ಈ ಒಂದು ಇಸ್ವಿಯಲ್ಲಿ ಒಂದು ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ಯಾರು ಕೂಡ ವಿದ್ಯಾಭ್ಯಾಸ ಮಾಡಿಲ್ಲ. ಆ ಹೆಸರು ಅನನ್ಯ ಅನ್ನೋ ಹೆಸರು ಇರುವಂತಹ ವಿದ್ಯಾರ್ಥಿನೇ ಬೇರೆ. ಯಾಕಂದ್ರೆ ಇಷ್ಟು ದಿನವರೆಗೂ ಕೂಡ ಫೋಟೋದ ಒಂದು ಏನು ಕನ್ಫ್ಯೂಷನ್ ಇತ್ತು.
All right,
ಈಗ ಆ ಫೋಟೋ ಕೂಡ ಸ್ವತಃ ಸುಜಾತ ಭಟ್ ತೋರಿಸುವಂತಹ ಕಾರಣಕ್ಕಾಗಿ ಮತ್ತಷ್ಟು ಸರ್ಚ್ ಮಾಡೋದಕ್ಕೆ.
okay okay Muthappa, thank you.